ಹಲೋ, ನಮಸ್ಕಾರ, welcome back to my channel. ನಾವಿವತ್ತು ಶಿವಮೊಗ್ಗ ಮಲ್ನಾಡ್ ಶೈರ್ ಅನ್ನೋ ಒಂದು ರೆಸಾರ್ಟಿಗೆ ಬಂದಿದ್ವಿ. ಇದು ಶಿವಮೊಗ್ಗ ಸಿಟಿಯಿಂದ ತುಂಬಾ ಅಂದ್ರೆ ತುಂಬಾನೇ ಹತ್ರ ಇದೆ, ಒಂದು 10 ಮಿನಿಟ್ಸ್ ದಾರಿ ಅಷ್ಟೇ. ಬನ್ನಿ, resort ಎಲ್ಲ ಯಾವ ತರ ಇದೆ, ಫುಡ್ ಎಲ್ಲ ಯಾವ ತರ ಇದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ.
ಸಂಜೆ ತಂಗಾಳಿ ತಂಪಾಗಿ ಬೀಸಿ, ಹೂವ ಕಂಪನ್ನು ಹಾದಿಗೆ ಹಾಸಿ, ತಂದಿದೆ ಹಿತವ ನಮಗಾಗಿ, ತಂದಿದೆ ಹಿತವ ನಮಗಾಗಿ. ಜೋಡಿ ಬಾನಾಡಿ ಮೇಲೆ ಹಾರಾಡಿ, ತೇಲಾಡಿ ಹೋಲಾಡಿ ನಲಿವಂತೆ ನಾವು ಆಡೋಣ ಇನ್ನೇ
ಈ Malnad Shire resort NR Pura road ಇದೆಯಲ್ಲ, ಅದ್ರ ಹತ್ರ ಇರೋದು. ಅಂದರೆ ಈ ಶಿವಮೊಗ್ಗ ಸಿಟಿಯಿಂದ ಜಸ್ಟ್ 5 ಕಿಲೋಮೀಟರ್ ದೂರದಲ್ಲಿ ಈ resort ಲೊಕೇಟ್ ಆಗಿದೆ. ಆಲ್ಮೋಸ್ಟ್ 1.5 ವರ್ಷ ಆಯಿತು ಈ resort ಸ್ಟಾರ್ಟ್ ಆಗಿ.
ಚಿಂತೆ. ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು ಹಾಡಾಗಿದೆ, ನಿನ್ನ ಸೇರಿ ನಾನು ಜೀವ ಹೂವಾಗಿದೆ.
ಒಳಗಡೆ ಬಂದ್ವಿ ಅಂತ ಅಂದರೆ ಇಷ್ಟು ದೊಡ್ಡ ಪಾರ್ಕಿಂಗ್ ಫೆಸಿಲಿಟಿ ಇದೆ. ಹಾಗೆಯೇ ಹೊರಗೆ ಅದೇನು ಜಾಗ ನೋಡ್ತಾ ಇದ್ದೀರಲ್ಲ, ಅಲ್ಲೂ ಕೂಡ ನಾವು ವೆಹಿಕಲ್ಸ್ನ ಪಾರ್ಕ್ ಮಾಡ್ಬೋದು. ಶಿವಮೊಗ್ಗದಲ್ಲಿ ಸಿಟಿ ಹಾಸ್ಪಿಟಲಲ್ಲಿ ಡಾಕ್ಟರ್ ಮಲ್ಲೇಶ್ ಅಂತ, ನಿಮಗೂ ಕೂಡ ಈ ಹೆಸರು ಗೊತ್ತಿರ್ಬೋದು. ರೀಸೆಂಟಾಗಿ ಅವರು ಎಕ್ಸ್ಪೈರ್ ಆದರು. ಅವರ ಮಕ್ಕಳು ಈ ರೆಸಾರ್ಟ್ನ ಕಟ್ಟಿಸಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಈ resort ಪಕ್ಕದಲ್ಲಿ ಇವ್ರದ್ದೇ ಕನ್ವೆನ್ಷನ್ ಹಾಲ್ ಕೂಡ ಇದೆ.
ಭುವಿ ಕೆನ್ನೆ ತುಂಬ ಮುಗಿಲು ಸುರಿದ ಮುತ್ತಿನ ಗುರುತು ನನ್ನ ಎದೆಯ ತುಂಬ. ಅವಳು ಬಂದ ಹೆಜ್ಜೆಯ ಗುರುತು, ಹೆಜ್ಜೆಗೆಜ್ಜೆಯ ಸವಿಸದ್ದು ಪ್ರೇಮನಾದವು.
ಎಲ್ಲಿ ನೋಡಿದ್ರು ಅಡಿಕೆ, ತೆಂಗು, ತೇಗದ ಮರಗಳು, ಹಾಗೆಯೇ ಸಪೋಟ, ಬಾಳೆಗಿಡ, ಈ ಥರ ಫುಲ್ಲು ಗ್ರೀನ್ರೀಸೇ ಕಾಣತ್ತೆ. ಇಲ್ಲಿ ನೋಡಿ ಗಿಜ್ಗನ್ಗೂಡು, ಹಾಗೆಯೇ ತಾವ್ರೆ ಹೂವು, ಫುಲ್ಲು ಪಿನ್ ಡ್ರಾಪ್ ಸೈಲೆನ್ಸು, ಹಿಂದೆ ಹಕ್ಕಿಗಳು ಚಿಲಿಪಿಲಿ ಅನ್ನೋ ಶಬ್ದ. ಇಮ್ಯಾಜಿನ್ ಮಾಡ್ಕೊಳ್ಳಿ ಯಾವ ಥರ ಇರುತ್ತೆ ಅಂತ ಹೇಳಿ. Resort ಚೆಕ್ ಇನ್ ಟೈಮಿಂಗ್ಸು ಮಧ್ಯಾಹ್ನ 2 ಗಂಟೆಗೆ, ಹಾಗೆಯೇ ಚೆಕ್ಔಟು ಮಾರನೇ ದಿನ ಬೆಳಿಗ್ಗೆ 12 ಗಂಟೆಗೆ.
ನೆಕ್ಸ್ಟ್ ಇಲ್ಲಿ ಮಕ್ಕಳಿಗೆ ಆಡೋದಕ್ಕೆ ಅಂತ ಹೇಳಿ ಸಣ್ಣದಾಗಿ ಒಂದು ಪಾರ್ಕ್ ಕೂಡ ಇದೆ. ಇಲ್ಲಿ 3 ಥರದ ರೂಮ್ಸ್ ಇದೆ. ಒಂದು ಕಾಟೇಜ್ ರೂಮು, ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ ಇದು cottage room. Next deluxe room. ನಾವು ಬುಕ್ ಮಾಡಿದ್ದು ಕೂಡ ಡಿಲಕ್ಸ್ ರೂಮ್ನೇ. ಎಂಥ ದೊಡ್ಡದಿದೆ ನೋಡಿ ಬಿಲ್ಡಿಂಗು. ಇದ್ರ ಆಪೋಸಿಟಲ್ಲೇ ಒಂದು ದೊಡ್ಡ ಲಾನ್ ಇದೆ. ಫೋಟೋ ಎಲ್ಲ ತೆಗೆಸ್ಕೊಳ್ಳೋಕೆ ಸಖತ್ತಾಗಿರುತ್ತೆ ಇಲ್ಲಿ. ನೆಕ್ಸ್ಟು ವಿಲ್ಲಾ ಕನ್ಸ್ಟ್ರಕ್ಷನ್ ಇನ್ನೂ ನಡೀತಾ ಇದೆ, ಅದಿನ್ನೂ ಕಂಪ್ಲೀಟ್ ಆಗಿಲ್ಲ. ಬನ್ನಿ ಇವಾಗ ಡಿಲಕ್ಸ್ ರೂಮ್ ಯಾವ ಥರ ಇರುತ್ತೆ ಅಂತ ಹೇಳಿ ನೋಡೋಣ.
ಅವಳು ಬಂದ ಹೆಜ್ಜೆಯ ಗುರುತು, ಹೆಜ್ಜೆಗೆಜ್ಜೆಯ ಸವಿಸದ್ದು ಪ್ರೇಮನಾದವೋ. ಎದೆ
ಈ ಬಿಲ್ಡಿಂಗಲ್ಲಿ 3 ಫ್ಲೋರ್ ಇದೆ. ನಮ್ಮದು ಫಸ್ಟ್ ಫ್ಲೋರಲ್ಲಿ ಇದ್ದಿದ್ದು ರೂಮು. ಇಲ್ಲಿ ನೋಡಿ ಏನು ಸಖತ್ತಾಗಿದೆ ವ್ಯೂ ಅಂತ ಹೇಳಿ. ನಾವಿವಾಗ ರೆಸಾರ್ಟ್ಗೆ ಹೋಗಬೇಕು ಅಂತಂದರೆ ಎಲ್ಲೋ ಗೋವಾ, ಪಾಂಡಿಚೇರಿಗೇ ಹೋಗಬೇಕು ಅಂತ ಎಂಥದ್ದು ಇಲ್ಲ. ನಮ್ಮ ಶಿವಮೊಗ್ಗದಲ್ಲಿ ಎಷ್ಟು ಚೆನ್ನಾಗಿರೋ resort ಸ್ಟಾರ್ಟ್ ಆಗಿದೆ ನೋಡಿ. ಬನ್ನಿ ಇವಾಗ ನಮ್ಮ ರೂಮ್ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀನಿ. ಹಾಗೆ ಇನ್ನೊಂದು, ಇದು ಯಾವುದೇ ಥರದ ಪ್ರಮೋಷ್ನಲ್ ವಿಡಿಯೋ ಅಲ್ಲ. ನಾವೇ ದುಡ್ಡು ಕೊಟ್ಟು ಒಂದಿನ ರೆಸಾರ್ಟಲ್ಲಿ ಸ್ಟೇ ಮಾಡಿ ನಮಗೇನೇನು ಅನ್ನಿಸ್ತೋ ಆ ಎಕ್ಸ್ಪೀರಿಯನ್ಸ್ನ ಮಾತ್ರ ನಾವಿಲ್ಲಿ ಶೇರ್ ಮಾಡ್ತಾ ಇರೋದು.
ಮುಗಿಲು ಸುರಿದ ಮುತ್ತಿನ ಗುರುತು ನನ್ನ ಎದೆಯ ತುಂಬ. ಅವಳು ಬಂದ ಹೆಜ್ಜೆಯ ಗುರುತು, ಹೆಜ್ಜೆಗೆಜ್ಜೆಯ ಸವಿಸದ್ದು ಪ್ರೇಮನಾದವೋ. ಎದೆ ಮುಗಿಲಿನಲ್ಲಿ ರಂಗು ಚೆಲ್ಲಿ ನಿಂತಳು ಅವಳು, ಬರೆದು ಹೆಸರ ಕಾಮನ ಬಿಲ್ಲು ಏನೋ ಮೋಡಿಯೋ. ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ.
ಇಲ್ಲಿ ನೋಡಿ ಬಾಲ್ಕನಿ ವ್ಯೂ ಏನು ಚೆನ್ನಾಗಿದೆ ಅಂತ ಹೇಳಿ. ನಾವು ಮಧ್ಯಾಹ್ನ 2:30 ಹಾಗೆ ಚೆಕ್ ಇನ್ ಆಗಿದ್ದು, ಸಖತ್ತು ಹಶುವಾಗ್ತಾ ಇತ್ತು. ಹಾಗಾಗಿ ರೈಸು ಮತ್ತು ದಾಲ್ ತಡ್ಕ ಮತ್ತು ವೆಜ್ ಬಿರಿಯಾನಿ ಹಾಗೆಯೇ ವೆಜ್ ಮ್ಯಾಂಚೋ ಸೂಪ್ನ ಆರ್ಡ್ರ್ ಮಾಡಿದ್ವಿ. ಫುಡ್ ಅಂತೂ ತುಂಬಾ ಚೆನ್ನಾಗಿತ್ತು. ಒಂದು ರೌಂಡ್ ಮಧ್ಯಾಹ್ನ ನಿದ್ದೆ ಮಾಡಿಕೊಂಡು ಎದ್ದ ಮೇಲೆ ಆ್ಯಕ್ಟಿವಿಟೀಸ್ ಏನೇನಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ಆವಾಗ ನಮಗೆ ಕಾಣಿಸಿದ್ದೆ ದೊಡ್ಡ ಸ್ವಿಮ್ಮಿಂಗ್ ಪೂಲು. ಸ್ವಿಮ್ಮಿಂಗ್ ಪೂಲ್ ಪಕ್ಕದಲ್ಲೇ ಒಂದು ದೊಡ್ಡ ಬಿಲ್ಡಿಂಗ್ ಇದೆ. ಇಲ್ಲೇನು ನೀವು ನೋಡ್ತಾ ಇದ್ದೀರಾ, 5-6 ಜಿಮ್ ಎಕ್ವಿಪ್ಮೆಂಟ್ಸ್ಗಳನ್ನೆಲ್ಲ ಇಟ್ಟಿದ್ದಾರೆ. ಫುಲ್ ಹೆವಿ ತಿನ್ಬಿಟ್ಟು ವರ್ಕೌಟ್ ಮಾಡಬೇಕು ಅಂತಂದರೆ ಆರಾಮಾಗಿ ಈ ಜಿಮ್ಮಲ್ಲಿ ಬಂದು ವರ್ಕೌಟ್ ಮಾಡ್ಬೋದು. ಇನ್ನೊಂದು ರೂಮಲ್ಲಿ ಈ ಥರ ಟೇಬಲ್ ಟೆನ್ನಿಸು, ಸ್ನೂಕರು, ಈ ಥರ 3-4 ಆಟಗಳಿದೆ.
ಇಲ್ಲಿ ನೋಡಿ ಫುಲ್ಲು resort ವ್ಯೂನೇ ಕಾಣುತ್ತೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ರಾತ್ರಿ ಒಂದು 8:30 ಹಾಗೆ ಊಟ ಮಾಡೋಣ ಅಂತ ಹೇಳಿ ಹೋದ್ವಿ. ಮಧ್ಯಾಹ್ನ ತುಂಬ ಹೆವಿ ಆಗಿಬಿಟ್ಟಿತ್ತು ತಿಂದಿದ್ದು, ಹಾಗಾಗಿ ಲೈಟಾಗಿ ಏನಾದರೂ ಆರ್ಡ್ರ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಹರಬರ ಕಬಾಬು ಹಾಗೆಯೇ ಪನ್ನೀರ್ದು ಈ ಥರದ್ದು ಒಂದು 2-3 ಐಟಮ್ಸ್ನ ನಾವು ಆರ್ಡ್ರ್ ಮಾಡಿದ್ವಿ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಊಟ ಆದಮೇಲೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಬಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತೇಳಿ ಕೂತ್ವಿ. ರಾತ್ರಿನೂ ಯಾರೋ ಒಂದಿಬ್ಬರು ಸ್ವಿಮ್ಮಿಂಗ್ ಮಾಡ್ತಾಯಿದ್ರು. ಹೊಟ್ಟೆಗೆ ತುಂಬಾ ಜಾಸ್ತಿ ಆಗಿತ್ತು, ಹಾಗಾಗಿ ಸರೀ ನಿದ್ದೆ ಬರ್ತಾಯಿತ್ತು. ಸೀದಾ ರೂಮಿಗೆ ಹೋಗಿ ಮಲ್ಕೊಂಡ್ಬಿಟ್ವಿ. ಇದು ಮಾರನೇ ದಿನ ಬೆಳಿಗ್ಗೆ 7:30 8 ಗಂಟೆ ಹಾಗೆ ಬ್ರೇಕ್ಫಾಸ್ಟ್ ರೆಡಿಯಾಗಿರತ್ತೆ. ಬನ್ನಿ ಬ್ರೇಕ್ಫಾಸ್ಟ್ ಏನೇನಿದೆ ಅಂತ ಹೇಳಿ ನೋಡೋಣ. ಇಲ್ಲಿ ಯಾವ ಥರ ಅಂತಂದರೆ ರೆಸಾರ್ಟ್ಗೆ ತುಂಬ ಜನ ಬಂದಿದ್ದರೆ ಬ್ರೇಕ್ಫಾಸ್ಟು ಡಿನ್ನರ್ಗೆ ಬಫೆ ಇರುತ್ತೆ. ಕಡಿಮೆ ಜನ ಇದ್ದರು ಅಂತಂದರೆ ಬ್ರೇಕ್ಫಾಸ್ಟಲ್ಲಿ ಮೆನು ಇಷ್ಟಿಷ್ಟಿದೆ, ಇಂತಿಂಥ ಐಟಮ್ಸ್ ಇದೆ ಅಂತ ಹೇಳಿ ಹೇಳ್ತಾರೆ. ನಮ್ಗೆ ಯಾವ್ದು ಇಷ್ಟನೋ ಆ ಐಟಮ್ನ ಹೇಳಿದರೆ ಬಿಸಿ ಬಿಸಿಯಾಗಿ ರೆಡಿ ಮಾಡಿಕೊಡ್ತಾರೆ. ಇಲ್ಲಿ ಒಂದಿಷ್ಟು ಡೆಸರ್ಟು, ಜ್ಯೂಸು, ಬ್ರೆಡ್ಡು, ಬಟರು ಈ ಥರದನ್ನೆಲ್ಲ ಇಟ್ಟಿದ್ರು. ನಾನು ಎಲ್ಲೇ ಹೋದ್ರೂ ಫಸ್ಟ್ ತೊಗೊಳ್ಳೋದು ನನ್ನ ಫೇವ್ರೆಟ್ ಇಡ್ಲಿನ. ಇಲ್ಲೂ ಅಷ್ಟೇ ನಾನು ಫಸ್ಟ್ ಆರ್ಡ್ರ್ ಮಾಡಿದ್ದು ಇಡ್ಲಿ, ನೆಕ್ಸ್ಟು ಮಸಾಲೆ ದೋಸೆ, ಪೂರಿ, ಹಾಗೆಯೇ ಫೈನಲ್ ಆಗಿ ಕಾಫಿನ ಆರ್ಡ್ರ್ ಮಾಡಿದ್ವಿ. ಫುಡ್ ಬಗ್ಗೆ ಹೇಳೋದಿದ್ರೆ ತುಂಬಾ ಟೇಸ್ಟಿಯಾಗಿತ್ತು. ನೀವು ನಾರ್ತ್ ಇಂಡಿಯನು, ಸೌತ್ ಇಂಡಿಯನು ಯಾವುದಾದ್ರೂ ಆರ್ಡ್ರ್ ಮಾಡಿ, ಐಟಮ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ವೆರಿ ಇಂಪಾರ್ಟೆಂಟು, ಒಂದು ದಿನಕ್ಕೆ ನಾವಿಲ್ಲಿ ಸ್ಟೇ ಮಾಡ್ತೀವಿ ಅಂತ ಅಂದರೆ ಎಷ್ಟಾಗುತ್ತೆ ದುಡ್ಡು ಅಂತ ಹೇಳೋದಾದರೆ, ನಾವೆಷ್ಟು ಪೇ ಮಾಡಿದ್ವಿ ಅಂತಂದರೆ 3500 GST tax include ಆಗಿತ್ತು ಅದರಲ್ಲಿ. ಹಾಗೆಯೇ ಬ್ರೇಕ್ಫಾಸ್ಟ್ ಕೂಡ ಇನ್ಕ್ಲೂಡ್ ಆಗಿತ್ತು. ಅದೇ ನೀವು ರೆಸಾರ್ಟ್ಗೆ ಬಂದು ರೂಮ್ ಬುಕ್ ಮಾಡ್ತೀರಾ ಅಂತ ಅಂದರೆ ಈ ಡಿಲಕ್ಸ್ ರೂಮ್ಗೆ 5000 ರೂಪಾಯಿ ಆಗುತ್ತೆ ಒಂದು ದಿನಕ್ಕೆ. ಅದೇ ನೀವು ಕಾಟೇಜ್ ರೂಮ್ನ ರೆಸಾರ್ಟ್ಗೆ ಬಂದು ಬುಕ್ ಮಾಡ್ತೀರಾ ಅಂತ ಅಂದರೆ ಆಲ್ಮೋಸ್ಟ್ 7000 ರೂಪಾಯಿ ಆಗುತ್ತೆ. ಕಾಟೇಜ್ ರೂಮ್ಗೆ ಆನ್ಲೈನಲ್ಲಿ ಬುಕ್ ಮಾಡ್ತೀರಾ ಅಂತಂದರೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, GSTನೂ ಸೇರಿಸಿ ಅರೌಂಡ್ 5000 ರೂಪಾಯಿ ಆಗುತ್ತೆ. ನಾವೇನು ಮಾಡಿದ್ವಿ ಅಂತಂದರೆ ಮೇಕ್ my ಟ್ರಿಪ್ಪಲ್ಲಿ ಬುಕ್ ಮಾಡಿದ್ದು. ಬೇರೆ ವೆಬ್ಸೈಟ್ಸ್ಗೆಲ್ಲ ಕಂಪೇರ್ ಮಾಡಿದ್ರೆ ನಾವು ಬುಕ್ ಮಾಡುವಾಗ ಮೇಕ್ my ಟ್ರಿಪ್ಪಲ್ಲಿ ಕಡಿಮೆ ತೋರಿಸ್ತಾ ಇತ್ತು. ಯಾವ ವೆಬ್ಸೈಟಲ್ಲಿ ಪ್ರೈಸ್ ಕಡಿಮೆ ತೋರಿಸ್ತಾ ಇರುತ್ತೋ ಆ ವೆಬ್ಸೈಟಲ್ಲಿ ನೀವು ಬುಕ್ ಮಾಡ್ಕೋಬೋದು. ಸೊ ನೀವು ರೆಸಾರ್ಟ್ಗೆ ಬಂದು ರೂಮ್ನ ಬುಕ್ ಮಾಡೋ ಬದಲು ಆನ್ಲೈನ್ ವೆಬ್ಸೈಟಲ್ಲಿ ಬುಕ್ ಮಾಡಿದ್ರೆ ತುಂಬಾ ಕಡಿಮೆಗೆ ಸಿಗುತ್ತೆ. ಆಲ್ಮೋಸ್ಟ್ 1500ರಿಂದ 2000 ರೂಪಾಯಿ ಕಡಿಮೆನೇ ಆಗುತ್ತೆ ನಮಗೆ. ನಾವು ಹೋಗಿದ್ದು ವೀಕ್ ಡೇಸಲ್ಲಿ, ಹಾಗಂತ ವೀಕ್ ಡೇಸಲ್ಲಿ ಸಪ್ರೇಟ್ ಪ್ರೈಸು, ವೀಕೆಂಡ್ಗೆ ತುಂಬ ಜಾಸ್ತಿ ಇರುತ್ತೆ ಆ ಥರ ಏನೂ ಇಲ್ಲ. ಈ ಲಾಂಗ್ ವೀಕೆಂಡ್ ಬಂತು ಇಲ್ಲ ಕಂಟಿನ್ಯೂಸ್ ಆಗಿ 3-4 ದಿನ ರಜಾ ಇತ್ತು ಅಂತ ಅಂದರೆ ಸ್ವಲ್ಪ ಪ್ರೈಸಲ್ಲಿ ವೇರಿ ಆಗುತ್ತೆ. ಬೆಂಗಳೂರು ರೆಸಾರ್ಟೆಲ್ಲ ನೀವು ನೋಡೇ ಇರ್ತೀರ, ಅದಕ್ಕಿಂತ ಇನ್ನೂ ಚೆನ್ನಾಗೇ ಈ ರೆಸಾರ್ಟ್ನ ಮೇಂಟೈನ್ ಮಾಡಿದ್ದಾರೆ. ಸೊ ಫೈನಲ್ ಆಗಿ ಹೇಳಬೇಕು ಅಂತಂದರೆ ರೆಸಾರ್ಟಲ್ಲಿ ಸ್ಟೇ ಮಾಡಬೇಕು ಅಂತ ಅಂದರೆ ಎಲ್ಲೋ ಬೇರೆ ಕಡೆ ಹೋಗಬೇಕಪ್ಪ ಅಂತ ಎಂಥದ್ದು ಇಲ್ಲ. ಶಿವಮೊಗ್ಗದಲ್ಲೇ ಅದ್ಭುತವಾದ resort ಸ್ಟಾರ್ಟ್ ಆಗಿದೆ. 10ಗೆ 8.3 ರೇಟಿಂಗ್ ಇದೆ. ಮತ್ತು ಕಾಸ್ಟು ಅಷ್ಟೇ, ಒಂದು ದಿನಕ್ಕೆ 3000, 3500 ಅಂತ ಅಂದರೆ ತುಂಬ ಏನು ದೊಡ್ಡ ಅಮೌಂಟ್ ಅಲ್ಲ. ನೀವು ರೆಸಾರ್ಟಲ್ಲಿ ಹೋಗಿ ಸ್ಟೇ ಮಾಡ್ತೀರಾ ಅಂತಂದರೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಶಿವಮೊಗ್ಗದಲ್ಲಿ ಒಂದು ಒಳ್ಳೆ resort ಇದು.
Resort ಲೊಕೇಶನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಮೆನ್ಷನ್ ಮಾಡಿರ್ತೀನಿ. ಏನಾದರೂ ಕ್ವೈರೀಸ್ ಇತ್ತು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.